ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ.
ಲೇ ನಿನ್ನವನು ಪಿಂಡ್ರಿ, ಆ ಚಸ್ಮಾ ನಿನಗ ಸಟ್ಟಾಗುಲ್ಲ.
ತಿಂಡಿತ್ತಂದ್ರ ಸೊಡ್ಡ ಹೊಡಿ ನೋಡುನು,
ಸಟ್ ಹೊಡ್ಯಾಲ ಮಕ್ಕೋದ
ಸೊಡ್ಡ ಹೊಡಿ ನೋಡುನು.
ಎದಕಾರ ಬಡ್ಕೊಂಡಿ?
ಲೇ ನಿನ್ನವನು ನಾ ಪುಸ್ತನಿ ಕೇಳಿಲಿ.
ಹೇಳು ನಿನ್ನವನ.
ನಡುಬೂರಾಗ ಕಡದರ ಕಡಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಹಗರೆಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗೆಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಹಗರೆಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮಪ್ಪ ಡಾನಲ್ಲ, ಸಚ ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಯಾವ ಶಬಸ್
ಜಾತ್ರೆಗೆ ಬಾರ ಪಾತರಗಿತ್ತಿ ಅಡಿಮನೆ ಮೇಳಕ್ಕೆ, ಜಾತ್ರೆಗೆ ಬಾರ ಪಾತರಗಿತ್ತಿ ಶಿರೋಳ ಮೇಳಕ್ಕೆ, ದರ್ಗ ಜಾತ್ರಾಗ ಸರ್ಕಾರಿ ಸೇರಿ ಉಟ್ಟುಕೊಂಡ ಬರಬಾಕೆ, ದರ್ಗ ಜಾತ್ರಾಗ ಸರ್ಕಾರಿ ಸೇರಿ ಉಟ್ಟುಕೊಂಡ ಬರಬಾಕೆ, ಜಾತ್ರೆಗೆ ಬಾರ ಪಾತರಗಿತ್ತಿ ಶಿರೋಳ ಮೇಳಕ್ಕೆ, ಜಾತ್ರೆಗೆ ಬಾರ ಪಾತರಗಿತ್ತಿ ಶಿರೋಳ ಮೇಳಕ್ಕೆ, ನಾವಲ್ಲಿಗೆ ಜಾತ್ರಾಗ ಸರ್ಕಾರ ಸೇರಿ ಉಟ್ಟುಕೊಂಡ ಬರಬಾಕೆ, ನಾವಲ್ಲಿಗೆ ಜಾತ್ರಾಗ ಸರ್ಕಾರ ಸೇರಿ ಉಟ್ಟುಕೊಂಡ ಬರಬಾಕೆ.
ನಿಂದ ಮಕ್ಕೋತ ಯಾ ಮಾಮ ನಮ್ಮ ಅಣ್ಣದಾನ ಸುಂಕಡೆ.
ನೋಡುನು.
ಏ ಹಗಲ ತಕೊಂಡಿ ನಾನು ಅಣ್ಣ.
ಇನ್ನೊಮ್ಮೆ ಎಬಸ್ತೀರಿ.
ಲೇ ಅಲ್ಲ, ಮೊನ್ನೆ ಇನ್ಸ್ಟಾಗ್ರಾಮ್ದಾಗ ಅಣ್ಣ ಅಂತ ಮೆಸೇಜ್ ಮಾಡಿಲ್ಲ ನಿನ್ನ?
ನಾನೇನ ಸಣ್ಣ ಹುಡುಗಂತದೇನ ಮೊನ್ನೆ ಹೋಟ್ ಹಾಕಿ ಬಂದೆ ನೋಡಿ.
ಚಂದ ಎಬಸ್ತೀರಿ,
ಅಲ್ಲ ನಾವ್ ಯಾವಸಾಗ ಬಂದೀವಿ, ನೀವು ತಡ್ಕೋರಿ.
ಚಂದ ಎಬಸ್ತೀರಿ.
ಅಲ್ಲ ನೀ ಹೋಟ್ ನೀ ಹೋಟ್ರ ಹಾಕು ಇನ್ನೊಂದರ ಹಾಕ,
ನೋಡುನು.
ಹ್ಮ್
ನಾನಕ ಮಾನ್ಯ ನಿನಗ ಅಣ್ಣ ಅಂದದ ಕರೆ.
ಏ ಅಣ್ಣ ಅಲ್ಲ ನೋಡು, ಅವಾಗ ಅಣ್ಣ ಅನ್ಕ್ರಿ, ನನಗ್ ಮಾಮ ಅನ್ಬೇಕ್ರಿ.
ಆ ನಮ್ಮ ತಮ್ಮ ಅದಾನ ಇಲ್ಲಿ, ನಾ ಎಬಸ್ತಾನೆ ಕೇಳ.
ತಮ್ಮ ಅವ
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಹಿಕ್ಕಡ್ ಜಾಡ್ಸಕ್ರಿ.
ಎಬ್ಸುದತಿ ಜಾಡ್ಸುದತಿ ಎಬ್ಸುದತಿ ಜಾಡ್ಸುದತಿ ಎಬ್ಸುದತಿ ಜಾಡ್ ಇದರ ಮಾಡುದ್ ರಾತ್ರಿ ಬರ್ತಾನ ಜರ. ನಾ ಪುಸ್ತನಿ ಕೇಳಿಲಿ. ಬಂದ್ರು ಮಾಮನ ಬುಲೆಟ್ ಗಾಡಿ, ಗಾಡಿ ಪಟ್ಟು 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 ಗಾಡಿ ಪಟ್ಟು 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 ಗಾಡಿ ಪಟ್ಟು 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 ಪಟ್ಟು.
ಯಾವ
ದೋಸ್ತ ಇಲ್ಲಿ ಕೇಳು, ಮುಂದೆ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮಣ್ಣದಾಗ ಕೈತೆ ದಡ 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 ದಡ, ಮಣ್ಣದಾಗ ಕೈತೆ ದಡ ದಡ ದಡ.
ಓರಿ
ಏ ಮಾಮ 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 ಬುಲೆಟ್ ಮಾಮ ಮಾಮ, ಏ ಮಾಮ ಮಾವ ಮಾವ ಚರಮಣ ಮಾವ.
ತಂದೆ ತಂದೆ ಹವದಗ ಕಿಟ್ಟುಕೊಂಡು ಗೆಲ್ತರ ಮಾಡದ ಚಾಚಲ್ಲೇ, ತಂದೆ ತಂದೆ ಹವದಗ ಕಿಟ್ಟುಕೊಂಡು ಗೆಲ್ತರ ಮಾಡದ ಚಾಚಲ್ಲೇ, ಹರೇದ ಹುಡುಗರ ಬದುಕರಿಗೆಲ್ಲ ಮಾಡದ ತೆಗೆಸಲ್ಲೇ, ತಂದೆ ತಂದೆ ಹವದಗ ಕಿಟ್ಟುಕೊಂಡು ಗೆಲ್ತರ ಮಾಡದ ಚಾಚಲ್ಲೇ, ಹರೇದ ಹುಡುಗರ ಬದುಕರಿಗೆಲ್ಲ ಮಾಡದ ತೆಗೆಸಲ್ಲೇ.
ಏ ಏನ್ ಸಾಕ್ತಾರ ಈಗ ಬಂದಿ ಸುಮ್ಕೊಡ್ರೆ. ನಾವಿನ್ನು ಅವಶ್ಯ ಇಲ್ಲ, ಯಾರು ನೋಡೇ ಇಲ್ಲ. ಹುರ್ರಪ್ಪ ಹುರ್ರಪ್ಪ ಮಾಮ, ಇಲ್ಲಿ ನಾ ಪುಸ್ತಕ ಕೇಳು. ಈ ಎಲ್ಲದನವ ಎಲ್ಲದನ ಏ ಸುಮ್ಕೊಡ್ರೆ.
ಓ ಹೆಣ್ಮಗು ಹೆಣ್ಮಗು.
ಲೇ ಕೇಳಿಲೆ,
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತನ, ಕಣ್ ಮುಂದ ಹೊಳ್ಳಿ ಬರಬ್ಯಾರಿ, ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾರಿ.
ಬಾಳ ಚಂದನ ಜೀವನ ಮಾಡಕ ಅಳಗಲ ಹಿಡಿದಾಡಿ, ಕೈ ಕೊಟ್ಟ ಹುಡುಗರಿಗೆ ಕೈ ಮಂದ ಹೆಳತನ ಕಲವಂದ ಹೊಡಿ ಬರಬ್ಯಾಡಿ, ಬಾಳ ಚಂದನ ಜೀವನ ಮಾಡಕ ಅಳಗಲ ಹಿಡಿದಾಡಿ, ಎಲ್ಲ ಮರತನ ಬರತಲ್ಗ ಇರತಲ ನೆನಪ ಆದರೂ ಒಳಗೊಳಗ ಅಳತಲ, ಕೈ ಕೊಟ್ಟ ಹುಡುಗರಿಗೆ ಕೈ ಕೊಟ್ಟ ಹೆಳತನ ಕಲವಂದ ಹೊಡಿ ಬರಬ್ಯಾಡಿ, ಬಾಳ ಚಂದನ ಜೀವನ ಮಾಡಕ ಅಳಗಲ ಹಿಡಿಬ್ಯಾಡ್ರಿ.
ಏನ ಅಳಗಾಲ ಹಿಡಿಕೆಲ್ಲಪ್ಪ, ನಾ ಏನ ಸಣ್ಣಕ್ಕೆದೇನಿ. ಮಾಮ ಇಲ್ಲಿ ನಂದು ಕೇಳು.
ಹೇಳ್ರಿ.
ಏನ ಮಗ ಸರ್ ಸುಮ್ಕೊಡ್ರೆ. ಈ ಎಲ್ಲದನವ ಎಲ್ಲದನ ನನ್ನ ಹಲಕಟ ಲವ್ವರ, ಅವನ ಸಲುವಾಗಿ ಚಾಲೋ ಇಟ್ಟನ ಜೀರೋ ತ್ರೀ ನಂಬರ. ಈ ಎಲ್ಲದನವ ಎಲ್ಲದನ ನನ್ನಲ್ಲೂ ಚಾಲವ್ವರ, ಅವನ ಸಲುವಾಗಿ ಚಾಲೋ ಇಟ್ಟನ ಜೀರೋ ತ್ರೀ ನಂಬರ್. ಊರಾಗ ಎಲ್ಲ ಹೇಳ್ಕೊತ ತಿರುಗಿನಿ ಇವನ ಲವ್ವರ, ಊರಾಗ ಎಲ್ಲ ಹೇಳ್ಕೊತ ತಿರುಗಿನಿ ಇವನ ಲವ್ವರ. ನನ್ನ ಬಿಟ್ಟ ಬ್ಯಾರದಕ್ಕಿಗೆ ಹತ್ತೆಡ ಬೇಡ. ಈ ಎಲ್ಲದನವ ಎಲ್ಲದನ ನನ್ನಲ್ಲೂ ಚಾಲವ್ವರ, ಇವನ್ ಸಲುವಾಗಿ ಚಾಲೋ ಇಟ್ಟನ ಜೀರೋ ತ್ರೀ ನಂಬರ್.
ನನಗಾದ ಮೋಸ ನಿನಗಾಗಬೇಕು ನೀ ಸಾಯದರಾಗು, ಹಗಲಾಟ ಕಳ್ಳಿ ಹಣದಾಸೆಗಾಗಿ ನನ್ನ ಕಳ್ಳಬಳ್ಳಾಗಿ, ಎಲ್ಲ ಮಾಡಿಯೋ ಲಾಗಿಡತಲ ಎಲ್ಲ ಚಕದಾಗ, ಪುಟ್ಟಿ I love you Shirola Putti I love you, Putti I love you Shirola Putti I love you. ನನಗಾದ ಮೋಸ ನಿನಗಾಗಬೇಕು ನೀ ಸಾಯದರಾಗಿ, ಹಣದಾಸೆಗಾಗಿ ಹಗಲಾಗಬೇಕು ನನ್ನ ಕಳ್ಳಬಳ್ಳಾಗಿ, ಜಿತ ಮಾಡಿಯೋ ಬಿಡುತ್ತಿಲ್ಲ ಎಲ್ಲ ಸತದಾಗ. ಪುಟ್ಟಿ I love you Shirola Putti I love you Putti I love you Shirola Putti I love you.
ಲೇ, ಅಪ್ಪಗ ಹುಟ್ಟಿದರ ನೀತಿನ ಇರತಿದ್ದಿ, ಮೆಚ್ಚಿದ ಹುಡುಗಿನ ನಂಬಿ ಬರ್ತಿದ್ದಿ. ಅಪ್ಪಗ ಹುಟ್ಟಿದರ ನೀತಿಲ ಇರತಿದ್ದಿ, ಮೆಚ್ಚಿದ ಹುಡುಗಿನ ನಂಬಿ ಬರ್ತಿದ್ದಿ. ಮೋಸದ ಬಳ್ಳ್ಯಾಗ ವಿಷದ ಒಳಿಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ಮೋಸದ ಬಳ್ಳ್ಯಾಗ ವಿಷದ ಒಳಿಯ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ನೀ ಬೆಳದಿ, ಅದಕ್ಕ ನನ್ನ ತುಳದಿ. ಸಾಕತ್ ಬಿಡಪ್ಪ, ಹಿಂದಿನವ್ರು ಗುಮ್ಮತಾರ ಮತ್.
ಭಗವಂತ, ಎಂತ ಏಟ್ಪ ಇದ! ಒಂದ ಗಜ್ಜಿಗೆ ಚಿತ್ತ ಮೇಲಾಗಿ ಕಣ್ಣನ ಚಿಕ್ಕಿನ ಜಿಗಿದಂಗ ಆತಲು. ಒಡಿತ್ತು ಒಡಿತ್ತ ನನ್ನ ಆಯಲ್ ಪೈಪ ಒಡಿತ್ತ. ಹೋಯ್ಕೋಬ್ಯಾಡ ನಿನ್ನ ಅವನ
ಮುರಿತ್ರಿ ಯವ್ವೋ, ನನ್ನ ಸೊಂಟ ಮುರಿತು.
ಸ್ವಾಂಟ. ಏ ಮಾರಾಯಣ, ನೀ ಏನು ಮನುಷ್ಯ ಅದ ಏನು ಪೊಲೀಸ್ ಗಿಲ್ಸದ ಇದೆಯೋ? ಯಾವ್ದಾರೇ ಒಂದು ಹೆಂಗಸರಿಗೆ ಹಾಯ್ದು ಬಿಟ್ಟು ಗಂಡಸರಿಗೆ ಗಂಡಸರಿಗೆ ಹಾಯ್ಕೋತ ನಡ್ದಿ ಅಂದ್ರ ಏನು ಮಾಡೋದ್ರಿ? ಇತ್ತೀಚೆಗೆ ಕಾಲ ಕೆಟ್ಟ ಹೋತ. ಈಗಿನ ಕಾಲದ ಮಂದಿ ಗಂಡಸರು ಅನ್ವಾರು ಹೆಂಗಸರು ಅನ್ವಾರು, ಅವ್ರಿಗೆ ಹೆಂಗ ಅನ್ನೋ ಬರ್ತೈತಿ ಹಂಗ ಗುದ್ಕೋತ ನಡ್ದಾರಿ, ಗುದ್ಕೋತ ನಡ್ದಾರ.
ಲೇ, ಯಾವನ್ಲೇ ನೀ ಮೂಳ ಹಳಿ ಮೂಳ ಅಲ್ಲ, ಎದ್ರಿಗೆ ಹದಿನಾರು ವಯಸ್ಸು, ಹದಿನಾರಲ್ಲ ನನಗೇನು ಇಪ್ಪತ್ತು ಸ್ಟಾರ್ಟ್ ಆಕವು. ಇಪ್ಪತ್ತು ವಯಸ್ಸಿನ ಹುಡುಗಿನ ಕಣ್ಣಾಗ ಕಾಣ್ತಾಳಲ್ಲೋ ನಿನ್ನವನ್. ಅಲ್ಲ, ಏನ ಬರ್ರ ಬಂದು ದಗ್ಗಣಂಗ ಹಾದಿ. ಅಲ್ಲ, ಇವ್ ನವ್ವನ್ ಇವ ಹಾದದ ಬಡತಕ್ಕ ಸ್ವಲ್ಪ ಪೆಟ್ಟ ಅನ್ಸಾಕತೈತಿ. ಇನ್ನು ಯಾವ ಜಾಗದಾಗ ಎಲ್ಟೆಟ್ಟ ಕಡತ ಬಿದ್ದತಿ ಬಡತ ಬಿದ್ದತಿ ಯಾರಿಗ್ ಗೊತ್ತ?
ಹಗ್ಗೋ ಇವನು ಅವನ. ಇದ ಮಿಸ್ಟರ್ ಅಂದಂಗ ಅಲ್ಲ, ಮೇಡಮ್ ಅಂದಂಗ ಆತ್. ಹೋಗ್ಲಿ ಬಿಡ್ರಿ ಮೇಡಮ್, ಸ್ವಲ್ಪ ಹಾಯ್ದ್ ಹಾದ್ರಿ, ಸ್ವಲ್ಪ ಜಾಗ ಪರಕ್ ಮಾಡಿ ಹಾದಿರ ಆದ ಎಲ್ಲೇರ ಬಡಿದ್ ಹೋಗಿ ಇನ್ ಎಲ್ಲೇರ ಬಡ್ದಿತ್ತಂದ್ರ ಅದ್ರದ್ದು ಆಗೋದ ಬೇರೆ ರೀ, ಅದ್ರದ್ದು ಆಗೋದ ಬೇರೆ.
ತಂಡ.
ಏನ್ ಆಕಿತ್ತು ಅದ್ರ ಫಸ್ಟ್ ನೈಟ್ ಆಕಿತ್ತು, ಅದನ್ನ ಬಿಟ್ಟು ಬೇರೆ ಏನಾಕಿತ್ತು?
ನಡ್ಲಿ ಹಂಗಾರ.
ಲೇ ದೋಸ್ತ, ಇಲ್ಲಿ ಕೇಳು, ಅಲ್ಲೇ ಹೋಗ್ತೀನಿ ಕೇಳು.
ಬಿಚ್ಚಲೇನ್ರಿ?
ಏಯ್ ಅಲ್ಲೇ ಬಿಸ್ತಿ ಗಮ್ಮನ ಅರತತೆ ಮುಚ್ಚಬಾಯ್.
ನೋಡಕ್ರಿಲ್ಲ.
ಇಲ್ಲಿ ಕೇಳು ಮಾಮ, ಆದ್ರೂ ನಿಮ್ಮ ಊರಾಗಿನ ಹೋರಿಗಳು ಹುರುಪಿಲ್ಲಿ
ಎಲ್ಲ ಮುಕ್ಕೊಂದವ್ರ ಹತ್ರ.
ಇದೇನ ದೂರ ಹೋಗತ್ತಲ್ಲ ಹೆಂಗ ಸದ್ಯಕ್ಕೆ ಹೋಗೋಣ ಮಾಮ. ಏಯ್ ನಿನಗಲ್ಲನ, ನಿನಗ ಬರ್ದಿರ್ಬೇಕಳು.
ಹಾ,
ಆದ್ರೂ ಮಾಮ, ನಾ ನಿಮ್ಮ ಊರಿಗೆ ಬರೋಕ್ಕಿಂತ ಮುಂಚೆ ನಿಮ್ಮ ಊರಾಗಿನ ಹೋರುಗಳು ಭಾಳ ಹುರುಪದ ತಿಳ್ಕೊಂಡಿದ್ದೆ. ಆದ್ರ ಹಿಂಗ ಕಂಡ ತಿಂದಿಟ್ಟು ಮಬ್ಬದ ಅಂತ ಗೊತ್ತಿದ್ದಿಲ್ಲ. ಏ ಎಲ್ಲ ಬಿ ಇಲ್ಲ, ಒಬ್ಬೊಬ್ಬೊಬ್ಬರು ಒಬ್ಬೊಬ್ಬ. ಯಪ್ಪ ಎದಕ್ಕ ಎರಡ್ ಸಲ ಹುಡ್ಗ ಸುಮ್ ಕೂಡ ಉರ್ಯಾಕತೈತಿ.
ಸೊಡ್ಡ ಹೊಡಿ ನೋಡುನು.
ಆದ್ರ ಹುರುಪಿಲ್ಲ ಬಿಡ ಇವ್ಯಾವು.
ಯಾವ ಮುಕ್ಕೊಂದಾಯ್ತ್ರು.
ನಿಂದ ನಿಂದ ಎದ್ರ ಸಾಕಲ್ಲ ಮತ್ ರಾತ್ರಿ ಬರ್ತಾನ ಅದನ್ನೇ ಎಬ್ಸುನು ಬಡ ಬಡದ ತೆಗಿಯ.
ನಾನು ಎದೈತಿ ತೆಗಿಲೇನು ಬುಚ್ಕ ನಾಗರಾವತಿದ್ರಾಗ
ನಾಗರ ಹಾವ್ ಅಲ್ಯಾಕೈತದ ಸಂಧ್ಯಾಗ ಸಾ ಎಂತ ನಾಗರ ಇದ್ರು ಬಡದ ಮಲಗಸ್ತೀವಿ ನಾವು.
ನೋಡಕ್ಕಿಲ್ಲ.
ಲೇ ಮೂಳ ಹೆಡಿ ಹಿಂಗ ಸಾಫ್ ಮಾಡ್ತೀವಿ ನಾವು.
ಹೆಡಿ ತೆಗಿಲಿಲ್ಲ, ಹೆಡಿ ಇದು. ಮೊನ್ನೆ ನಮ್ಮ ಚಿಕ್ಕಲ್ಕಿ ಮುದುಕ ಬಿಡ್ದಾನ ಅದನ್ನ
ಅವ ಯಾಕೆ ಅವನ ಕೈ ಯಾಕೆ ಕೊಟ್ಟಿದ್ ಹಿಡಿಯಾಕ
ನಾಗರಾವ್ ಹಿಡಿದ್ ನಾವು.
ಹಂಗನು ಅಂತ ನಾಗರ ಹಾವದು ಬ್ಯಾಡಪ್ಪ ನಮಗ, ಅಂತ ಸವಾಸನ ಬ್ಯಾಡ. ಲೇ ಮೂಳ ಹಳಿ ಮೂಳ ಅಲ್ಲ, ಸುಮ್ಮನಿರ ಅಂತ ಬಾಳ ಬಾಳ ಮಾತಾಡಕತ್ತಿಯಲ್ಲ, ಯಾಕ ತೋರ್ಸಂದೆನು ಯಾಕೆ ಎತ್ತಂದೆನ ಕೈ?
ಏ ಹಂಗೆ ನಡ್ಬ್ಯಾಡ್ರಿ ಮೇಡಮ್, ನಾ ಅಂದದ ತಪ್ಪು ತಿಳಿಬ್ಯಾಡ್ರಿ.
ಏ ಬೇಡ ಮಲ್ಲ ನಾ ಸಿಸ್ಟರ್.
ನನ್ನ ಸೆಂಟರ್ ಜಾಗ ಬಿಟ್ಟ ಮಗ್ಲ ಆದೀರಿ ಅಂದ್ರ ನನ್ನ ಆಯಲ್ ಪೈಪಿ ಶೇಪ್ ಆಗಿ ಉಳಿತಿತ್ರಿ, ನಮ್ಮ ಆಯಲ್ ಪೈಪಿ ಶೇಪ್ ಆಗಿ ಉಳಿತಿತ್ತ.
ಒಬ್ಬ ಇವನ ಅವನ ಅಲ್ಲ, ಇದ್ರ ಜೋಡಿ ಮಾತಾಡ್ಕೋತ ನಿಂತ ನಾನು ಎಮ್ಮೆ ಒಂದ್ ಎಲ್ಲಿ ಕಳ್ಕೊತ ಏನೋ. ಮೊದಲಾದ ಎಳಿ ಮಣಕೈತಿ ಈ ಊರಾಗಿನ ಅನ್ಕ ಉಡಾಳ ಹುಡುಗರು ಅನ್ಕ ಬಾಳ ಅದಾವು. ದಿವ್ಸ ಸನ್ನಿ ಲಿಯೋನ್ ವಿಡಿಯೋ ನೋಡಿ ನೋಡಿ ಬರ್ಗೆಟ್ಟವು.
ನೀವು ನೋಡ್ತೀರ ಅವನ?
ನಾ ಆಕಿಗೆ ಫುಲ್ ಪ ಅಭಿಮಾನಿನ ಆಕಿಗೆ.
ನಾ ಜಾನ್ಸಿ ನಾ ಪ್ಯಾನ್ ರೀ.
ಜಾಡ್ಸಿನಿ ಏನ್ ನಿನ್ನ ಅವನು ಏನದ ಹೆಸರು ನಿಮ್ಮ ಹೇಳು?
ಹಾ
ಏಯ್ ಏಯ್ ನಿಮ್ಮವ್ರ ಆನ್ಯಾವ್ ಸುಮ್ಕೊಡ್ರಿ.
ಜಾನಿಸಿ ಆ ರವ ಇಲ್ರಿ, ಆ ರವ ಇಲ್ರಿ,
ಏನದ ಆ ರಾವ್ ಅಲ್ಲ ನಿನ್ನವ್ನು ಏನೋ ನೋಡ್ತಾನಂದಿಲ್ಲ ಅದನ್ನ ಹೇಳು.
ಜಾನ್ಸಿ ಪ್ಯಾನ್.
ಇರ್ಲಿ ಜಾನ್ಸಿಸ್ ಪ್ಯಾಂಟ್ ಬೇಡ, ನೀ ಜೀನ್ಸ್ ಪ್ಯಾಂಟ್ ಬೇಡ, ಇದ್ದುದು ಪುಚ್
ನಿಮ್ ಮೆಮ್ರಿಯ ಅದೆಲ್ಲಿ ಹೋಗತ್ ಬಿಡ್ರಿ ಮೇಡಮ್. ನಮ್ಮ ದೋಸ್ತ್ ಕುರ್ ಕುದ್ರ್ಯಾರ ದರ್ಶನ ದಡ್ಡ್ಯಾಗ ಅವ್ರ ಕ್ವಾಣಿನ ಪಕ್ಕ ಮಲಗಿರ್ತೈತ್ರಿ
ಅಲ್ಲ, ಅದ್ ಅಲ್ಲೇ ಇರ್ತೈತೆ. ಯಾವ ಆಧಾರದ ಮೇಲೆ ಹೇಳ್ತೀನಿ ನೀನು?
ಮೇಡಮ್ರ. ಆಧಾರ ಇಲ್ದ ಮಾತ ಹೇಳಲ್ರಿ. ಮೊನ್ನೆ ನಮ್ಮ ಬಡ್ಡಿ ಬಸಪ್ಪ ನಮ್ಮ ಅಮ್ಮಗಂದ ಹಣಿಮ್ಯಾನ ಎಮ್ಮಿ ಕಳೆದ ಎಂಟು ದಿನ ಆದ್ರು ನಮ್ಮ ಊರು ಬಿಟ್ಟು ನಮ್ಮ ಊರು ಬಿಟ್ಟು ಜಮಖಂಡಿ ಪ್ಯಾಟ್ಯಾಗ, ಮಾನಿಪುರ್ ಪ್ಯಾಟ್ಯಾಗ, ಮುದೋಳ್ ಪ್ಯಾಟ್ಯಾಗ ಹುಡುಕರು ಸಿಗ್ಲಿಲ್ರಿ. ಕಡಿ ಲಾಸ್ಟ್ ಶಿರೋಳ್ ಕರೆ ಸಿಗ್ತೈತಿ ಅಂದ್ವು, ಅಲ್ಲಿ ಸಿಗ್ಲಿಲ್ಲ. ಕಡಿಗೂ ಆ ನಮ್ಮ ದೋಸ್ತ್ ದರ್ಶನ ದಡ್ಡ್ಯಾಗ ಅವ್ರ ಕ್ವಾನಿನ ಪಕ್ಕ ಮಲಗಿತ್ರಿ, ಅವ್ರ ಕ್ವಾನಿನ ಪಕ್ಕ ಮಲಗಿತ್ತ. ಈ ಕೇಸ್ ನಮ್ ಗುಡಿ ಹಿರಿಯಾರ್ ತಕನ ಹೋಗಿತ್ರಿ. ಹೋಲ್ ಬಿಡ್ರಿ ಮೇಡಮ್. ಏನ್ರಿ ನೀವು ಹಳದಿ ಡ್ರೆಸ್ನ್ಯಾಗ ಬಾಳ ಚಂದ ಕಾಣತ್ತಿರ್ಲ್ಯಾ? ಈ ಕೆಂಪ್ ಡ್ರೆಸ್ನ್ಯಾಗ ನೀವು ಬಾಳ ಚಂದ ಕಾಣತ್ತಿರ್ಲ್ಯಾ?
ಕೆಂಪ ಲೇ ಮೂಳ ಹಳಿ ಮೂಳ ಅಲ್ಲ, ನಾ ಕೆಂಪು ಡ್ರೆಸ್ ಹಾಕೊಂಡಿನಿ, ನಾ ಹಳದಿ ಕಲರ್ ಹಾಕೊಂಡಿನ ನಿನ್ನ ಅವನು.
ಹಳದಿ ಹತ್ತೆಲ್ಲ ನನ್ನ ಬಾಯಿ ಬಂದಿತ್ರಿ, ನಾನಾ ಬಾಯಿ ತಪ್ಪಿ ಕೆಂಪ್ ಬಂದ್ಬಿಟ್ನ್ರಿ.
ಯಾಕೋ ಸುಮ್ಮನಿರ ಅಂತನ ಬಾಳ ಬಾಳ ಬಾಯಿಗೆ ಬಂದಾಗ ಮಾತಾಡಕತ್ತಿಯಲ್ಲ, ಯಾಕೆ ಹೇಳಂದೆ ನಮ್ಮಪ್ಪನ ಮುಂದೆ?
ಹಗ್ಗೋನು
ಯಾಕಂದ್ರ ನಾ
ಹಗ್ಗೋ ನೋವನು ಹಗ್ಗೋ ನೋವನು ಕೆಂಪಿದ್ದಿದ್ ಕರೀದ, ಕರೀದಿದ್ದಿದ್ ಕೆಂಪ, ಗಂಡಸರು ಇದ್ದವ್ರ ಹೆಂಗಸರ, ಹೆಂಗಸರು ಇದ್ದವ್ರ ಗಂಡಸರ, ಕಣ್ಣ ಮಜ್ ಮಜ್ ಕಾಣತ್ತಾವು ಭಗವಂತ.
ಇವನವನು ಇದ್ಯಾ ಚೇರ್ಮನ ಇದು ಅಲ್ಲ ಮಾಮ. ಏಯ್ ಆ ಚಸ್ಮ ಎಲ್ಲಿಟ್ಟ ಅದನ್ನ ತುರಿಕೋ
ಚಾಸ್ಮಾ ಯಾವ ಮೂಲೆಯಾಗ ಬಿತ್ತು ಯಾವಲ್ಲ ಅದ. ಅದು ಹೋಗ್ಲಿ ಬಿಡ್ರಿ ಮೇಡಮ್. ನೀವು ಬಾಳ ಚಂದ ಇರ್ಲಿ, ಏನ್ ಇಟ್ಕೊಂಡರಿ
ಹೇಳ್ರಿ ಅಣ್ಣಾರ.
ಕಬಡ್ಡಿ ಆಡ್ತೀರೇನ್ರಿ?
ಬರ್ಲ್ಯಾ?
ಆಗ ನಾ ಕಬಡ್ಡಿ ಅವಲ್ಲಪ್ಪ, ಏನಿದ್ರು ನಾವು ಕುಸ್ತಿ ಆಡ್ತೀವಿ.
ಮಲಾಮ್ ಐತೇನ್ರಿ?
ಒಳಗ ಬಾ, ಕೋಲ್ಗೇಟ್ ಐತಿ ಕೊಡ್ತೀನಿ.
ಕಂಗ್ರಾಚುಲೇಷನ್, ಕಂಗ್ರಾಚುಲೇಷನ್.
ಅದು ಹೋಗ್ಲಿ ಬಿಡ್ರಿ ಮೇಡಮ್.
ಹಾ ಅಯ್ಯೋ ಹಿಂಗ ನಾ ಏನೋ ಬ್ಯಾರೆ ತಿಳ್ಕೊಂಡಿದ್ದೆ.
ನಿಮ್ ಹೆಸರು ಏನ್ರಿ?
ಇವ್ ಮುಂದೆ ಕೂತದ್ದು ಕಲ್ಲಲ್ಲಿ ಹುಡುಗರು ಅನ್ಕ ಬಾಯಕಿಸದಾವ್ ಐತಲ್ಲ. ನನ್ನ ಹೆಸರು ನಿಂಗೂ ಅಂತ. ಮತ್ತಿಲ್ಲಿ ನಾಟಕ ನೋಡಕ್ ಬಂದ್ರ ಎಲ್ಲ ಅಣ್ಣ ತಮ್ಮಗಳು.
ಮಾಮ ನೋಡೋನು, ಮಾಮ ನೋಡೋನು.
ಯಾವ ಮಾಮಗಳು ಸುಮ್ಕೊಂಡ್ರೆ ಯಾವ ಹುರುಪಿಲ್ಲ ಅವ್ರ ಹುರುಪಿದ್ರ ಮಾಮ ಅಂತ ಹತ್ತು ಸಲ ಅಂತಿನ್ನ.
ಎತ್ತ ಅವ್ರದ್ದು ಈಗ
ಹಾಕಾಕೋ ನಿನ್ನ ಉಣ್ಣಿಯಾರ ಹಾಕ.
ಅದು ಹೋಗ್ಲಿ ಬಿಡ್ರಿ ಮೇಡಮ್.
ನನ್ನ ಹೆಸರ ನಿಂಗೂ ಅಂತ. ಮತ್ತ ಇಲ್ಲಿ ಮುಂದೆ ಕೂತಾರೆಲ್ಲ ಸಿಸ್ಟರ್ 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 ಅಂತಾರ. ಮತ್ತ ನಿನಗೆ ಹೆಂಗ ಬೇಕು ಹಂಗ ಗುಮ್ಮ.
ಬಾಳ ಚಂದ ಐತ್ರಿ. ಹಂಗಾದ್ರೆ ನೀವು ಕಟ್ಟಿ ಎಷ್ಟ್ ತಿಂಗಳಾತ್ರಿ ಮೇಡಮ್ರ?
ಏ ಗಿಡ್ಡಿ.
ಅಲ್ಲೇನು ಕೊಲ್ತಾನ ಲೇ ನಿನ್ನ ಉಣ್ ಏನು ಮಾತಾಡತ್ತೆ ನಿನ್ನ ಬಾಯಾಗ ಮಣ್ಣು ಹಾಕಲಿ.
ಸುಮ್ ಹೋಗ.
ಯಾಕಡೆ ಹೊಕ್ಕಿ
ಎಲ್ಲಿ ಹೋಗ್ಲಿಯಪ್ಪ?
ಪುಂಗಿ ನೋಡಿರೇನ್ರಿ?
ನೋಡೇದಿವ್ರಿ.
ಹೋಗಯಪ್ಪ, ಮುಪ್ಪುಂಗಿ ಎಲ್ಲಿ ಇರ್ತದೆ ಅದು?
ಹಾವ ಹಿಡ್ಯಾಕ ತೋರ್ಸಿವ್ರಿ ಬನ್ನಿ.
ಮತ್ತ ಅದ್ರಾಗ ಬೇರೆ ಇಟ್ಕೊಂಡ್ ಬಂದಿನ ಅಂದೆಲ್ಲ ಹೆಂಗಿರುತ್ತೆ ಯಾರಿಗೆ ಗೊತ್ತದ?
ಹಾ
ಲೇ ಜೋಕುಮಾರ, ನಿಂದು ಬಾಳ ಆತ.
ಅದಿರೇನ್ರಿ?
ಮತ್ತ
ತಪ್ಪು ತಿಳಿಬ್ಯಾಡ್ರಿ ಮೇಡಮ್, ಮತ್ ತಪ್ಪು ತಿಳಿದ್ ನೋಡ್ರಿ ಮೇಡಮ್. ನನ್ನ ಮಾತ್ ಸ್ವಲ್ಪ ಒರಟಾದ್ರು ನನ್ನ ಮನಸ್ಸ ಬೆಣ್ಣೆ ಹಂಗೈತ್ರಿ, ಬೆಣ್ಣೆ ಹಂಗೈತಿ. ನಿಮಗ ತಾಳಿ ಕಟ್ಟಿ ಎಷ್ಟ್ ತಿಂಗಳ ಕೇಳಿನ್ರಿ?
ಅದನ್ನಾರ ನೇರವಾಗಿ ಕೇಳು ಮರ್ರಯ್ಯ. ಅಲ್ಲ ಮುಂದ ಮಂದಿ ಕೂತತಿ ಅಲ್ಲ, ನಿನಗೆ ಏನಾರ ಕಬರ್ ಗಿಬರ್ ಐತೆ ಅನ್ನೋದು ಏನಾರ ಐತಲ್ಲ?
ಮಂದ್ರ್ಯಾ ಎಲ್ದಾರಿ? ಯಾರು ನನ್ ಕಾಣಿಸವಾರು?
ಸುದ್ದಾತ ನಡಿ, ಪಕ್ಕ ಕನ್ಫರ್ಮ್ ಆತ್ ನನಗ.
ಹೆಂಗ್ರಿ ನಾನು ಹಂಗಂತ ತಿಳಿದ್ರೇನ ಮತ್ತ?
ಹೆಂಗ
ನನ್ನ ಕುಡ್ ಅಂತ ತಿಳಿದ್ರೇನ ಮತ್ತ?
ಮತ್ತೇನೋ ಮರಯ, ಕೆಂಪಿದ್ದದ ನೀಲಿ ಅಂತಿ, ಮುಂದ ಕೂತ್ ಮಂದಿರ್ ಇಲ್ಲ ಅಂತಿ.
ಸುಮ್ಮ ನಾಟಕ ಮಾಡೀನ್ರಿ ಮೇಡಮ್, ನೀವ್ ಏನ್ ಹತ್ತೀರಿ ಅಂತ ತಿಳ್ಕೊಳಕ್ ಮಾಡೀನ್ರಿ, ತಿಳ್ಕೊಳಕ್ ಮಾಡ್ನಿ.
ಚಲೋ ಆತ, ಬಾಳ ಚಲೋ ಆತ.
ನಡುವೂರಾಗ ಕಡದರ ಕಡಿಲಿ ಹೊರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೆಂಗದಿಯವ?
ಆರಾಮದೀನಿ ಪಾ ಕಾಕ.
ಮೊದಲ ನೀ ಯಾರ?
ನಾ ಯಾರ?
ಊರ್ ಮೀನ್ರಿ. ತಿಂಡಿತ್ತಂದ್ರ
ಕರ್ರೆ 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 ನೀನ ಎದ್ದ ಬಾ.
ತಿಂಡಿತ್ತಂದ್ರ ಕಾಯನ್ನು ನಿಮ್ಮವ್ ಗೂಗಿ, ಚುನ್ಮರಿಯನ್ನು ನಿಮ್ಮವ್
ಎತ್ತಂದ್ರ ನಿಮ್ಮವ್ ಗೂಗಿ, ನಿಮ್ಮವ್ ಗೂಗಿ, ನಿಮ್ಮವ್ ಹೆಣಮರಿ.
ನಮ್ಮ ಅಪ್ಪ ಹೋತ್ಮವ್ರಿ.
ಹೆಣ್ಮರಿ. ತಿಂಡಿತ್ತಂದ್ರ ಅರ್ಬಿ ಕಳೆದ್ ಬಾ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಲ್ಲ, ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದಾಳಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡಕಗೆ ಬಾರ ಗೆಳತಿ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಗಟ್ಟಿಯಾಗಿ ನಿಂತನ ನಾಯಿಂದ, ಏನಕ್ಕತಿ ಅಗಲು ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಅಗಲು ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮುದ್ದನ ಮನಸ್ಸ ಬೆಕ್ಕ ಪ್ರೀತಿ ಮಾಡಿದಾಕಿ. ಗೋಡನ ಬಿಟ್ಟು ಬಂದ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ತೋಗಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಎರಡ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿರವನೆಲ ಗೆಳತಿ ಬಾಳ ಗಂಡಲ. ನನ್ನ ಬಾಳ ಏಳು ಹನ್ನೊಂದಾಗೈತೆ ನೀ ಹೊದಲಾಲ. ನಡುವೂರಾಗ ಸದದರ ಕಡಲಿ ಪರತನ ಬಿಟ್ಟಿಲ್ಲ, ಇಕ್ಕರ ಜಾತಿ ಮಗವಲ್ಲ, ನಾ ಕುಳಿದಂಗ ಹೆಸರಿಲ್ಲ, ನಿಮ್ಮಪ್ಪ ದಾಡಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಒಡಿಯನ ಜಗಳಾಡಿ ಮಾತ ಬಿಡುವಾಕಿ. ನಮ್ಮ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರಿಯೋ ಅಂತ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನು ಕುಡಿಸಾನ ಆದವರು. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಅಂಗ ನೀ ಸಿಕ್ಕಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ನಾವಲಿಗೆ ಹುಡುಗನ ನಿನ ಗೆಳತಿ ಆಯಿಟ್ಟೋನ ನೂರಾರ ಕನಸ ಕಟ್ಟಿನ. ನನ್ನ ಸಲುವಾಗಿ ನಮ್ಮೂರ ಬಿಟ್ಟೇನ, ನಿನ್ನ ಚಿಂತಿ ಮಾಡಿ ಮಾಡಿ ಒಳಗೊಳಗ ಸುಟ್ಟ.
ಮಾಮ ಇಲ್ಲಿ ಬಾ, ಆಚೆ ಕಡೆ ಬೇಡ, ಈಚೆ ಕುಡಿ ಬಾ, ಬಾ ಈಚೆ ಕುಡಿ ಬಾ, ಬಾರೋ ನೀನು ಈಚೆ ಕುಡಿ ಬಾ.
ನೋಡ್ರಿ.
ಇಲ್ಲಿ ಕೇಳ, ಬಯ್ಯನ್ ಹೆಣ್ತಿಗಂತಾರ ಬಾಬಿ, ಬಯ್ಯನ್ ಹೆಣ್ತಿಗಂತಾರ ಬಾಬಿ, ನಿನ್ನ ಮೈಯಾಗೈತಿ ಬಾಳ ಚರ್ಬಿ, ನಿನ್ನ ಮೈಯಾಗೈತಿ ಬಾಳ ಚರ್ಬಿ. ಇಲ್ಲಿ ಕೇಳ, ನಾವು ಸೋತ್ರು ಗೆದ್ರು ಒನ್ಲಿ ಆರ್ ಸಿ ಬಿ, ಅದ್ರ ನಾವು ಆರ್ ಸಿ ಬಿ ಫ್ಯಾನ್ಸ್.
ನಾ My big fan Mia Khalifa, ನೀ ಸೈಡ್ ಸರಿಪ್ಪ.
ಕೇಳಿಲಿ. ಯಾಕೋ ನಿನ್ನ ನಾನು ಸೈಡ್ ಕರೆಸಿನ ಒಳಗೆ ಮಗಬೇಕತ್ತೇನು?
ಹ್ಞೂ ಅವನು ಹೇಳ ಕೂತ್ರ ನಾನು ಬಿಡವಾಳಗ್ಯಾರಿ ನಾಯಿಗಳ. ಶಿವನ ಹೆಂಗ ಮಾಡ್ಯೋ ದೇವ್ರ. ಹ್ಞೂ ಅವನು ಈ ಊರಾಗ ನಾಯಿಗಳ ಕಾಟೋದು ಭಾಳ ಗೊತ್ತ್ರಿ, ಭಾಳ ಗೊತ್ತ. ಊರ ಅವನು ಹಿರಿಯಾರ ಅನ್ನಂಗಿಲ್ಲ, ಕಿರಿಯಾರ ಅನ್ನಂಗಿಲ್ಲ. ಒಂದೇ ಸಾವಿರ ಬೆನ್ನ ಹತ್ತಿ ಮೈ ಮರ್ತು ಬರ್ತನ್ಯಾಗ ನನ್ನ ದೋತ್ರ ಒಂದ್ ಎಲ್ಲಿ ಬತ್ತು ಸಿಗುವತ್ತು ಯಪ್ಪ ತೀರಾ ಮುತ್ಯ, ನೀ ಯಾರ ಹುಡುಕಿ ಕೊಡಬಾರ ನನ್ನ ಭಗವಂತ. ಕೆಟ್ಟ ಹೋತ್ರಿ ಕಾಲ ಪೂರ ಕೆಟ್ಟ ಹೋತ್. ಮನ್ಯಾಗ ಸಾಲಿಗೆ ಹೊಕ್ಕಣತ್ ಹೇಳಿ ಬಂದ, ಸಾಲಿಗೆ ಹೊಕ್ಕಣು ದಿಲ್ಲಿಗೆ ಹೊಕ್ಕಣತ್ ಹೇಳ್ತಾರೋ. ಇಲ್ಲಿಗೆ ಬಂದ ಮಾಳು ನಿಪನಾಳ ಒಂದು ಹಾಡ ಹಾಡ್ಯಾನ, ಯಾವ್ದ್ರಿ? ತುಟಿಗೆ ತುಟಿಗೆ ಹಚ್ಚಿ ಮಾಡ್ಯಾನ ವೇಡಿಂಗ ಅಂತ ಹೇಳಿ ಅದನ್ನ ಮಾಡ್ಕೊಂಡು ನಿಂತಾರಿ. ಅವ ಏ ತಮ್ಮ ಇವ್ರ್ಯಾರಪ್ಪ ನೇ ಕಲಿಪ ಜಾನ್ಸಿ ನಿಂತಂಗ ನಿಂತಾರಲ್ಲ. ಏ ಅಪ್ಪಿ, ಇದು ಮರ್ಯಾದಸ್ತ್ರ ಅಡ್ಡಾಡೋ ಹಾದಿತ್ತು. ಆ ಕಾಡಿ ಒಂದ್ ಸ್ವಲ್ಪ ಕಾಡ ಒಂದಿಟ ಕಾಡ ದೂರ ಹಾಕಿರೇನು ಕಂಟ್ಯಾಗ ಅಯ್ಯೋ ಕಂಟ್ಯಾಗ.
ಏ ಹೋಗುವ ಅತ್ತಾಗ ಏನ್ ಮಾಡುದ್ರಿ? ನಮ್ಮ ದೇಶದ ಸ್ವಾತಂತ್ರ್ಯ ಸಿಕ್ಕ ಬಾಳ ದಿನ ಆತ್. ಇನ್ನೂ ನಮ್ಮಂತ ಪ್ರೇಮಿಗಳಿಗೆ ಸ್ವಾತಂತ್ರ್ಯ ಸಿಗುವಾತ್ರಿ, ಸ್ವಾತಂತ್ರ್ಯ ಸಿಗುವಾತ.
ಲೇ ಮಂಗೆ ಹಡ್ಸಿ ಮಗನ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು, ಆದ್ರ ಕುಂಟ ಮಲ್ಯಾನ ಅಂತ ಹಡ್ಸಿ ಮಗ. ಎರಡು ಗಾಡಿ ಸೈಕಲ್ ಹತ್ತಿ ಹೋಗೋತ್ನ್ಯಾಗ ಒಂದ್ ಹೆಣ್ಣು ಮಗಳಿಗೆ ಹಾಸಿದ, ಒಂದ್ ಹೆಣ್ಣು ಮಗಳಿಗೆ ಹಾಸಿದ. ಯಾಕೆ ಹಾಸ್ರಿ ಅಣ್ಣ ಅಂತ ಕೇಳತ್ತಂತೇನ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕೈತಿ, ನಾವು ಯಾರಿಗೆ ಹಾಸ್ರಿ ಏನೈತೆ ಅಂದ್ರು ಅವ.
ಹಂಗಾದ್ರ ಹೆಣ್ಣು ಮಗಳು ಸುಮ್ಮಿತ್ತನ್ರಿ.
ಆಕೆ ಯಾಕೆ ಸೋಮಿರ್ತಾಳ ತಮ್ಮ, ಸೋಮಿರ್ತಾಳೋ ಬಿಡ್ತಾ ಬಿಟ್ಟಳ ಕಾಲಾಗಿನ ಬಾಟ ಕಂಬಿ ಚಪ್ಪಲ ತಗೊಂಡು ಯಾಕ ಯವ್ವ ಬರೋಬರಿ
ಕರೆಕ್ಟ್ ಮಾಡ್ಯಾಳ. ನಿನ್ನ ಹಂಗ್ಯಾಕ್ ಮಾಡ್ತೇವ ನಿನ್ನ ಅವನು ಕರೆಕ್ಟ್ ಹೇಳ್ದಾರ್ಗತ್ತೆ.
ನಿಮ್ಮ ಅಪ್ಪಗೆ ಜಟಕ ಅಂತ ಬತ್ತಲ್ ನೋಡ,
ಅವನ ಹೊತ್ತ ಮನಿ ಚಟಕ ಬಂದತಿ ಬಿಡಿಸ್ಬ
ಕೆಬ್ಬಣ ಹಿಡ್ಕೋ, ಅಲ್ಲಿ
ಕೆಪಣ ನೀ ಹಿಡ್ಕೊರ ಮಗನ.
ಹಿಡ್ಕೋ, ಗಚ್ಚೆ ಐತೆ ನಮ್ದು.
ಆ
ಯಪ್ಪ ಆಕೆ ಕರೆಕ್ಟ್ ಮಾಡ್ಯಾಳ ನೋಡಾಕಿ.
ಆಕೆ ಬರೋಬರಿನ ಮಾಡ್ಯಾಳ.
ಹಾ ಕರೆಕ್ಟ್ ಮಾಡ್ಯಾಳ ಆಕಿ.
ಇಂಥವ್ರಿಗೆ ಬುದ್ಧಿ ಬರ್ಬೇಕಾರ ಅದು ಹಂಗ ಬುದ್ಧಿ ಆಕೈತಿ.
ಎಂತವ್ರಿಗೆ ಎಂತವ್ರು ಅವ್ರು ಲೇ ನಿನ್ನ ಅವನು
ಇಂಥವ್ರಿಗೆ ನಿಮ್ಮಂಥವ್ರು
ಹಿಂಗ ಹೆಚ್ಚಿಕ್ಕದಂಗ ಹಿಡ್ಚಿಕ್ ಹೊಡೆದು ಬಿಡ್ತೀನಿ.
ಅದು ಉಬ್ಬು ಐತಿ ಮಗನ, ಅದು ಹೊಡಿದನ.
ಎಲ್ಲ ಅಟ್ಟ ನಮಗ ಉಬ್ಬು ಆದ್ರೂ ಅಟ್ಟ, ಇನ್ನೊಂದು ಆದ್ರೂ ಅಟ್ಟ. ಯಪ್ಪ ಯಾಕೆಪ್ಪ ಯಾಕ
ಹಾ ಇಲ್ಲಿ ಇದಕ್ಕೆ ಬಂದು ಚಕ್ಕ ಆಡಕ್ ಬಂದ್ರಿ ಮಗಳ, ಇಲ್ಲಿ ಚಕ್ಕ ಆಡಕ್ ಯಾಕತ್ತ?
ಮೂರ ಮಂದಿ ಆಗಿ ನಾವನ್ ಕರ್ಕೊಂಡ್ ಬಾ, ಚಕ್ಕ ಆಡುನು ನಾಲ್ಕು ನಾಲ್ಕು ಮಂದಿ.
ನಾಲ್ಕು ಮಂದಿನ ಕಮಿಟಿ ಹಿರಿಯರು ತರ್ಸಿದ್ಲೆ ಚಕ್ಕ ಆಡಕ ಮಗನ.
ಅಲ್ಲಿ ನಮ್ಮ ಅಮ್ಮಜಿಗಳು ಮರಿ ಇದ್ದಾಳ ನೋಡ.
ಆ ಮರ್ಯಾಯ ಬರುದಿಲ್ಲ ಅಕ್ಕಿ. ಏ ನಿನ್ನ ಅವನ ಒಂದ್ ಯಾಕೆ ಬಂದದಿ ನಿನ್ನ ಅವನ ಅಲ್ಲೋ ಮಗನ, ನಿನ್ನ ಅವನ ಎಮ್ಮೆ ಹುಡುಕ್ತನಂತೇಳಿ ಬಂದಕ್ಕಿ. ನಿನ್ನ ಅವನ ಎಮ್ಮೆನೂ ಇಲ್ಲ, ಎತ್ತಾಗ ನೀನು ಇಲ್ಲ. ಆ ಎಮ್ಮೆ ಜೋಡಿ ನೀನು ಕಳ್ಕೊಂಡಿದ್ದೇನ.
ಅವರೆಲ್ಲ ಎಮ್ಮಿ ಹುಡುಕಾಕ್ ಬಂದಿರ್ರಿ ಮಾಮಾರ.
ನನ್ನ ಕಳಿ ಒಟ್ಟಿ ಇಂಥ ಊರಾಗಿನ ಹೋರುಗಳು ಯಾವ ಹೊರಪೆಲ್ಲಿವು? ಯಪ್ಪ
ಓ
ಅವರೆಲ್ಲ ಎಮ್ಮಿ ಹುಡುಕಾಕ್ ಬಂದಿರ್ರಿ ಮಾಮಾರ.
ಅಯ್ಯಪ್ಪ, ಹಾ ನಿಂದೊಂದೈತಿ ಬಾ.
ಸ್ವಲ್ಪ ನಾನಾ ದಾರ್ಯಾಗ ನಿಂದಿರ್ಸಿ ವಿಚಾರ ಮಾಡತ್ತಿದ್ದೀನ್ರಿ.
ಮಾಮ ಅಂತಾನಲ್ಲ ಇವ.
ಏನಪ್ಪ ಮಗನ,
ವಿಚಾರ ಮಾಡ್ಬೇಕ್ರಿ ಮಾಮಾರ, ಗೊತ್ತಿಲ್ದವ್ರ ಪರಿಚಯ ಮಾಡ್ಕೊಳಕ ಬೇಕ್ರಿ. ಇತ್ತಲಾಗ ಕತ್ತಿಗೆ ಎಮ್ಮಿಗೆ ಲವ್ ಜಾಸ್ತಿ ಆಗತೈತ್ರಿ. ಎಮ್ಮಿ ಹೋಗಿ ಕತ್ತಿ ಧರ್ಮ ಸೇರ್ಕೊಳಕ ವಾಲ್ಯನ ಮಾತ್ರಿ. ಪಟ್ನ ಮ್ಯಾರೇಜ್ ಆಗಕ ಒಪ್ಕೋತೈತಿ. ನಿಮ್ಮ ಮನಿಂತ ಹೋಗುತ್ನ್ಯಾಗ ನಿಮ್ಮ ಎಮ್ಮಿರಿ ಏನ ಜಂಪರ್ ಹಾಕಿದ್ರು, ಏನ ಚಡ್ಡಿ ಹಾಕಿದ್ರು,
ಜೀನ್ಸ್ ಜೀನ್ಸ್ ಪ್ಯಾಂಟ ಟಿ ಶರ್ಟ್ ಹಾಕಿತ್ತ.
ಲಂಗ ಡೌನಿ ಹಾಕೊಂಬಂದಿತ್ತ ಮಗನ.
ಯಾವ್ಯಾವ ಕಲರ್ ಇದ್ದು ರೀ?
ಕೆಂಪು ಒಂದ ಅಲ್ಲಿ ಹಾಕಿಲ್ಲ, ಬ್ಲೂ ಒಂದ.
ಹಂಗ ಹೋಗಿತ್ತೋ ಮಾವ.
ಏ ಯಾವ ಹಾ ಹಂಗ ಹೊಕ್ಕತ್ತೆ ಮಗನ, ಅದನ್ನ ಇದನ್ನ ಮಾಡಿದೇನ ಪೇವರ್ ಏಮಿತ್ತು. ಏ ಯವ್ವ, ಈ ಮಗ ಎಲ್ಲಿ ಹುಚ್ಚಾಸ ಬೀಳ್ ತಪ್ಪಿಸ್ಕೊಂಡ್ ನಂಗೆ ಕಾಣ್ತತಿ ಅದು.
ವಾ ಕರೇನಯ್ಯಪ್ಪ,
ಇದ್ರ ಗಪ್ಪನ ನೂರ ಹದಿನೆಂಟಕ್ಕೆ ಹಚ್ಚೋದು ಫೋನ್.
ಈ ತನಕ ಸಿಂಗಲ್ ಆಗಿ ಸಾಯ್ತೈತಿ. ನಡಿ ಹೋಗೋಣ, ಹೋಗೋಣ ನಾವು ಬರೋಣ.
ಹಾಂ ನಡ್ದ ಬಿಡಿ, ಹೋಗ ಬಣ್ಣ.
ಟಾಟಾ.
ಮಾವನಿನ ಮಗಳತಿ ಪರಿಪೀಸ ನೋಡಾಕ ಬಂದಾಗಿತ್ತ ಸಣ್ಣ ಕೋಸ, ಏನ ಬಳಸೋದು ಈಗ ಕಷ್ಟ ನೋಡುವುದು ಶಿಸ್ತು ಪಾರ್ವತಿ ಕೋಸು. ಚುಕ್ಕ ಐತಿ ಕೊಟ್ಟಿಯ ಶಿಕ್ಷ, ಕಾಕ ಐತಿ ಕೋಟಿಯ ಶಿಕ್ಷ, ಬೌಡಿ ಐತಿ ಸೊರಟಿಯ ಶಿಕ್ಷ, ಮಸೂಲನ ಗೋಟ ಅಡೆಯಲೆಲ್ಲ ಶಿಕ್ಷ. ಮಾವನಿನ ಮಗಳತಿ ಪರಿಪೀಸ ನೋಡಾಕ ಬಂದಾಗಿತ್ತ ಸಣ್ಣ ಕೋಸ, ಏನ ಬಳಸೋದು ಈಗ ಕಷ್ಟ ನೋಡುವುದು ಶಿಸ್ತು ಪಾರ್ವತಿ ಕೋಸು. ಲಾ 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 ಲಾ.
ಏ ಯವ್ವ, ಕಬಕನ ಇದನ್ನ ಎಲ್ಲಾರು ಕಳ್ಸು ನಡಿ ಬಾ.
ನಡಿ ಮುಂದ್ ನಡಿ, ಈ ಕಡೆ ಈ ಕಡೆ.
ಏ ನೀನು ನಾವು ನಡಗ ಮುಂದೆ ನಡಿಯತ್ತೇನ ಬಾ, ಬರ್ರ ಬಾ.
ಹೋರಿ ಹೋರಿ, ಈಗ ಸಿಕ್ಕಿಲ್ಲ ಇನ್ನೊಂದ್ ಸರಾರೆ ಹಿಡಿತೀನಿ ನಿಮ್ಮನ್ನು.